ನರ್ತರ್ಯ ಮಾಡ್ತಿದ್ರು ಭಕ್ತ ಬಂದು ಹಾಸ್ಯ ಮಾಡಿ ಸಿದ್ಧನ ಅವತಾರ ಮೊದಲು ರೇಣುಕಾಚಾರ್ಯನ ಹಾ ಆ ರೇಣುಕಾಚಾರ್ಯ ಮುಕ್ತ ಸ್ವಭಾವದಿಂದ ಕುತ್ತಿದ್ದ ಭಗವಂತನ ಲಕ್ಷ್ಯ ರೇಣುಕಾಚಾರ್ಯನ ಮೇಲೆ ಹೋಯ್ತು ಹೋಯ್ತು ಹೋದ ಕೂಡನೆ ಭಗವಂತ ರೇಣುಕಾಚಾರ್ಯ ಕೈ ಮಾಡಿ ಕರೆದ ಕರ್ದನ ತಿಳಿದುಕೊಂಡು ಹವಸರು ಮಾಡಿ ಹೋಗುವಂತ ಸಮಯದೊಳಗ ಕಾಲಾಗ ಧಾರುಕ ಮಾರುಷಿಗಳು ಕೂತಿದ್ರು ರೇಣುಕಾಚಾರ್ಯ ಅವ್ರಿಗೆ ದಾಟದ ದಾಟುದ ಮಾರುಷಿಗಳಿಗೆ ಸಿಟ್ಟು ಬಂತು ಬಂತು ಒಬ್ಬನ ಋಷಿ ಮುನಿ ಹ ನಾನು ಒಬ್ಬ ಋಷಿ ಅದೇನಿ ಹೌದು ಕಾಲಾಗ ಕುತ್ತೀನಿ ಹೌದು ನಾ ಕೋಡ್ಲಾರ್ದ ರೇಣುಕಾಚಾರ್ಯ ಇವ ದಾಟಿ ಹೋದಲ್ಲ ಹೌದು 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 ಭಗವಂತರೇ ಗೊತ್ತಾಗಲಿ ಮಾತು ಅಂತೇಳಿ ಆ ಧಾರುಕ ಮಹರ್ಷಿಗಳು ಮನದಾಗ ಅನ್ಕೊಂಡ್ರು ಆ ಮಾತು ಭಗವಂತ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾದ ಕುಳ್ಳಿನ ರೇಣುಕಾಚಾರ್ಯಾಗತ್ತ ಭಗವಂತ ಏನಂತ ರೇಣುಕಾಚಾರ್ಯ ನೀನು ಬರುವಂತ ಸಮಯದೊಳಗ ಧಾರುಕ ಮಾರುಷಿಗಳಿಗೆ ದಾಟಿ ಬಂದು ತಪ್ಪ ಮಾಡಿದೆವು ತಪ್ಪು ಮಾಡಿದೆವು ಯಾವಾಗ ನೀವ್ ತಪ್ಪು ಮಾಡಿದಳಕ ನೀ ಮರ್ತ್ಯ ಲೋಕದೊಳಗ ಮಾನವ್ರ ಹೊಟ್ಟೆ ಹುಟ್ಟಿ ಬಾ ಅಂತ ಹೇಳದ ಹೇಳ ಯಾರು ಭಗವಂತ ಹೌದು ರೇಣುಕಾಚಾರ್ಯ ಭಗವಂತನ ಪಾದದ ಮ್ಯಾಲ ಬಿದ್ದ ಮಾನವರು ಹೊಟ್ಟೆಯಾಗ ಮಲ ಮೂತ್ರ ವಿಸರ್ಜನೆ ಇರ್ತದೋ ಹೌದು ಅಲ್ಲಿ ಹೊಲಸಿರ್ತದೋ ಇರ್ತದೋ ಅಲ್ಲಿ ಮಾತ್ರ ನಾವು ಹುಟ್ಟಿ ಬರಲ್ಲ ಅಂತ ಹೇಳದ ಹೇಳ ಮತ್ತೆ ಎಲ್ಲಿ ಹುಟ್ಟಿ ಬರ್ತೇ ಕೇಳುವ ಅವಾಗ ರೇಣುಕಾಚಾರ್ಯ ಹೇಳ್ತಾನ ಏನಂತ್ರಿ ಎಪ್ಪಾ ನಿಂದ್ಯಾಗಿರ್ತಕ್ಕಂಥ ಒಂದು ಅಂಶ ಇರ್ಬೇಕು ಇರ್ಬೇಕು ಅಲ್ಲಿ ಯಾವ ತಾಯೂ ಇರಬಾರದು ಏನು ಅಲ್ಲಿ ಯಾವ ತಾಯಿನೂ ಇರಬಾರ್ದು ಅಪ್ಪ ನಿಂದ್ಯಾಗಿರ್ತಕ್ಕಂಥ ಒಂದು ಅಂಶ ಇರಬೇಕು ಅಲ್ಲಿ ಯಾವ ತಾಯಿನೂ ಇರಬಾರ್ದು ಅಲ್ಲಿ ಹುಟ್ಟಿ ಬರ್ತೀನಿ ಅಂತ ಹೇಳ್ದ ಕೇಳುವ ಅವಾಗ ಭಗವಂತ ಹೇಳ್ತಾನ ಏನಂತ್ರಿ ಹಂಗಿದ್ರೆ ನಂದಿಯಾಗಿರ್ತಕ್ಕಂಥ ಒಂದು ಅಂಶ ಅದ ಅಲ್ಲ ಎಂಡಿ ಅದ ಅಂತ ಕೇಳಿದ್ರೆ ಎಲ್ಲಿ ಪಲ್ಲೆಪಾಖಿ ಒಳಗೆ ಸೋಮನಾಥ್ ಲಿಂಬ ಅಂತ ಹೇಳಿ ಐತಿ ಆ ಲಿಂಗದಾಗಿಂದ ಹುಟ್ಟಿ ಬಾತ್ ಹೇಳ್ದೆ ಹೇಳ್ದೆ ಯಾಕೆ ಭಗವಂತ ಅಂತ ಹೇಳಿ ರೇಣುಕ ತ್ಯಾಲ್ಯಾಗ ಖುಷಿ ಆಯಿತು ಸೋಮವಾರ ಸೂರ್ಯ ಉದಯ ಕಾಲಕ್ಕೆ ಸೋಮನಾಥ್ ಲಿಂಬದೊಳಗಿಂದು ರೇವಣ ಸಿದ್ಧ ಹುಟ್ಟಿ ಬಂದಾನ ನಿಮ್ಮೂ ಕಾರಣ ಇಲ್ಲ ನೀಪ್ಪನ ಒಳಗಿಂದ ಪಪ್ಪ ಹುಟ್ಟಿ ಬಂದಾನೆ ಹುಟ್ಟಿ ಬಂದ ಇಲ್ಲಿ ನಿಮ್ ಕಾರಣ ಇಲ್ಲ ಇಲ್ಲ ನಿಮ್ ಮೋವು ಹೆಚ್ಚಿನ ಹಾಕಿದ್ರೇವಣಸಿದ ತಾಯಿ ಹೊಟ್ಟಾಗಿ ಹುಟ್ಟಿ ಕರೆ ಅಲ್ಲ ಸಲುವಾಗಿ ಅಪ್ಪ ನಿಂದಾಗಿರ್ತಕ್ಕಂತ ಒಂದು ಅಂಶ ಬೇಕು ಅದ್ರಾಗಿಂದ ಹುಟ್ಟಿ ಬರ್ತೇನೆ ತಿಳ್ಕೊಂಡು ಹೌದು ಆ ಪಲ್ಲಿ ಪಾಕಿ ಸೋಮನಾಥ ಲಿಂಗದೊಳಗಿಂದ ರೇವಣ್ಸಿದ್ದ ಹುಟ್ಟಿ ಬಂದಾನ ಬಂದಾನ ಹುಟ್ಟಿ ಬಂದು ಸಂಚಾರ ಮಾಡ್ಕೊತು ಸಂಚಾರ ಮಾಡ್ಕೊತು ಸೊನ್ನಲ್ಲಿಗೆ ಎಂಬ ಊರಿಗೆ ಬಂದ ಅಂತ ಊರಿಗೆ ಬಂದು ಮುರಡಿಯ ಮುದ್ದಗೌಡ ಸುಗ್ಗಲ ದೇವಿಯ ಮನೆ ಮುಂದೆ ನಿಂತು ಭವತ್ತಿ ಭಿಕ್ಷೆ ಅಂತ ಹೇಗೆ ಅಂತೇಳಿ ಭಿಕ್ಷೆ ಬೇಡದ ಬೇಡದ ಸುಗ್ಗಲ ದೇವಿ ಭಿಕ್ಷೆ ತಗೊಂಡು ಬಂದು ನೀಡಿದ್ರು ಅವಾಗ ರೇವಣ ಸಿದ್ಧಿ ಏನ್ ಮಾಡ್ದತ್ತ ಕೇಳಿದ್ರ ಏನ್ ಮಾಡ್ರಿ ಆ ಸುಗ್ಗಲ ದೇವಿ ಗರ್ಭಕ್ಕ ಕೈ ಹಚ್ಚದ ಹೌದು ಕೈ ಹಚ್ಚಿ ಹೇಳ್ತಾನ ಏನಂತ ಯವ್ವಾ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಹೇಳದ ಹೌದು ಆ ಸುಗ್ಗಲ ದೇವಿ ಕುಲುಕುಲು ನಗಲು ಕತ್ತಳು ಹೌದಪ್ಪ ಹೌದು ಇವರು ಕುಲುಕುಲ್ ನಗಲು ಕತ್ತಳು ಯಾಕ ಯಾಕ ನಗಲು ಕತ್ತಳು ಹೌದು ನನ್ನ ಮಾರಿಯರೇ ನೋಡು ನನಗ ಅರವತ್ ಮುಗಿದ ಎಪ್ಪತ್ತು ವಯಸ್ಸು ನಡ್ದಾವ ಮುದಿಕ್ಯಾಗಿ ನಾನು ಒಂದ್ ಒಂದು ಅಲ್ಲ ಎಲ್ಲಾ ಪಟ್ ಮುಗಿದ್ ಹೋಗ್ಯಾವ್ ಹೋಗ್ಯಾವ ತಾಯಿ ಭಾಗ್ಯ ಆಗುವಂತ ಸಮಯನೇ ನಂದು ಮೀರ್ ಹೋಗ್ಯಾದ ಹೋಗ್ಯಾದ ನಾ ಮುದ್ಯಾಗಿನಿ ಹ ಇನ್ನೇನು ಓ ಭಗವಂತಂದ್ರು ಸುಗ್ಗಾರ ದೇವಿ ಅವಾಗ ರೇವಣ್ಸಿದ್ ಹೇಳ್ತಾನ ಏನಂತ್ರಿ ತಾಯಿ ಯಾವಾಗ ನನ್ನ ಹಸ್ತ ಸ್ಪರ್ಶ ನಿನ್ನ ಗರ್ಭಕ್ಕಾಗ್ಯದ ಹೊಟ್ಟೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ತಿಂಗಳ ಆರು ಸೊಲ್ಲಾಪುರದ ಸಿದ್ದರಾಮ ಹುಟ್ಟಿ ಬಂದ ಬರ ನಮ್ಮ ಕೈ ಹಚ್ಚದ ಕೈ ಹಚ್ಚದ್ರ ಹಬ್ಬಕ್ಕೆ ಮುದುಕಿ ಒಂಬತ್ತು ತಿಂಗಳ ಆರು ಸೊಲ್ಲಾಪುರದ ಆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹಡದಾಳ ಅಂದ ಬಳಕೆ ತಿಳ್ಕೊಂಡು ಬಿಡ್ರಿ ನಮ್ಮ ಅಪ್ಪನ ಪವರ್ ಎಷ್ಟದ ಅಂತ ಹೇಳಿ ಕುರಿ ಹಾಲಿನಲ್ಲಿ ಪವರ್ ಐತಿ ಕುರುಬರ ಹುಡುಗರುಳಗ ಪಗರ ಐತಿ ಕುರಿ ಹಾಲಿನಲ್ಲಿ ಪವರ್ ಐತಿ ಕುರುಬರ ಹುಡುಗರ ಮೈ ಆಗ ಪಗೋರೈತಿ ಐತಿ ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಹವ ಐತಿ ಮರ ನಿಮ್ಮ ಸ್ತ್ರೀ ಅಷ್ಟಿದ್ಳು ಅಂದ್ರ ಕುಂತಿ ಯಾರಿಗೆ ಕರ್ಣಗ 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 ಹಾಡದಳು ಹೆಂಗ ಹೆಂಗ್ ಅಂತ ಕೇಳಿದ್ರ ಇನ್ನ ಲಗ್ಗಣೆ ಆಗಿದಿಲ್ಲ ಆಗಿದಿಲ್ಲ ಸೂರ್ಯ ದೇವನ ಮಂತ್ರದಿಂದ ಹ ಒಂದೊಂದು ಮಂತ್ರದಿಂದ ಮಕ್ಕಳ ಅರ್ಥವತ್ತೇಳಿ ಹೌದು ಗುರುಗಳು ಹೇಳಿದ್ರು ಹೇಳಿದ್ರು ಆ ಗುರುಗಳ ಮ್ಯಾಲ ವಿಶ್ವಾಸ ಇಳಿಲ್ಲ ಕುಂತಿ ಹ ಇಳಿಲ್ಲ ಮಂತ್ರದಿಂದ ಎಲ್ಲಿ ಮಕ್ಕಳ ಅರ್ಥ ಒಂದು ಮಂತ್ರ ಓದ್ಬೇಕಂತ ತಿಳಿದುಕೊಂಡು ಸೂರ್ಯ ಆ ಸೂರ್ಯ ದೇವನ ಮಂತ್ರದಿಂದ ಕರ್ಣ ಹುಟ್ಟಿ ಬಂದ ಹುಟ್ಟಿ ಬಂದ ಕರ್ಣ ಹುಟ್ಟಿ ಬಂದ ಕೂಡ ಇವರು ಹುಚ್ಚಿಡಿತರು ಹೌದು ನನ್ನೊಂದು ಲಗ್ನಿ ಆಗಿಲ್ಲ ಆಗಿಲ್ಲ ಮಗಾರ ಹೊಡಿತು ಈ ಮಗನಿಗೆ ನಾ ತಗೊಂಡ್ ಮನಿಗ್ ಹೋದ್ರ ಜಗತ್ನೊಳಗ ನನಗೆ ಅಪಕೀರಿ ಅಪಕೀರ್ತಿ ಬರ್ತದ ಬರ್ತದ ನನಗ ಕೆಟ್ಟ ಕೀರ್ತಿ ಬರ್ತದ ಗಂಡಿ ಬರಬಾರ್ದು ಈ ಕೂಶಿಗೆ ಹೊಳೆ ತಿಳ್ಕೊಂಡು ತೆಪ್ಪ ಕಟ್ಟಿ ಕೂಸಿಗೆ ಹೊಳೆ ಆಗಿಬಿಟ್ಟಳು ಅವನೇ ಮುಂದೆ ಹೋಗಿ ಕೌರವ್ರ ಕೈಯಾಗ ಸಿಕ್ಕ ಅವನೇ ಕರ್ಣ ಹ ನಿಮ್ಮ ಮೌ ಹೆಚ್ಚಿನ ಹಾ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಕೂಸಿಗೆ ಒಯ್ದು ನೀರಾಗಿ ಬಿಡ್ತಾಳ ಅಂದ್ರ ನಿಮ್ಮ ಹೆಂಗ್ ಹೆಚ್ಚಿನ ಕಿ ಆತಾಳ ಹೆಂಗ್ ಹೆಚ್ಚಿನ ಮಾಡ್ಬೇಕಾಗಿತ್ತು ನಿಮ್ಮ ಹೆಚ್ಚಿನ ಹಾಕಿದ್ರು ಅಂದ್ರೆ ಜಾಗ್ತಿ ಮಾಡಬೇಕಾಗಿತ್ತು ಜತನ ಮಾಡ್ಬೇಕಾಗಿತ್ತು ಬೆಳಸಬೇಕಾಗಿತ್ತು ಪಾಂಡವರು ಮುಂದೆ ಪಾಂಡವರು ಹುಟ್ಟಿ ಬಂದ್ರು ಧರ್ಮರಾಜ ಅರ್ಜುನ ಭೀಮ ನಕುಲ ಐದು ಸಾಧಿತ್ತ ದೊಡ್ಡವ ಕರುಣ ಎಲ್ಲರಿಗೂ ಹೇಳಬೇಕಾಗಿತ್ತು ಯಾಕೆ ಹೇಳಿಲ್ಲ ನಿಮ್ ಮೌನ ಬಲಕ್ಕೆ ಕೊಟ್ಟಿ ಗುಣ ಅದಾವ ಸುಮಾರು ಗುಣ ಅದಾವ ಅದಕ್ಕೆ ಹೇಳಿಲ್ಲ ಸುಮಾರು ಗುಣ ಅದಾವ ಅದಕ್ಕೆ ಮರಣ ಊರಾಗ ಹಾರ ಆತನ ಒಂದು ಜಾತ್ರೆ ಇತ್ತು ಇತ್ತು ಆ ತಾಯಿ ದಕ್ಕಿ ಫೋನ್ ಹಚ್ಚಿದಳು ಹೌದು ಯಾರಿಗೆ ಫೋನ್ ಹಚ್ಚದಳು ಅಂತ ಕೇಳಿದ್ರ ಯಾರಿಗೆ ಸೊಸಿಗಿ ಮತ್ತ ಮಗನಿಗೆ ಸೊಸಿಗಿ ಮಗನಿಗೆ ಫೋನ್ ಹಚ್ಚಿದಳು ಏನಂತ ಹತ್ತದ್ರಾ ಏನಪ್ಪಾ ಹಾರ ಆತನ ಜಾತ್ರೆ ಐತಿ ಹೌದು ನೀವು ಹೆಡ್ತಿ ಗಂಡ ಬರ್ಬೇಕಂತೇಳಿ ಹಲ್ ಹೌದು ಆ ಮಗನಿಗೆ ಸೊಸಿಗಿನ ಫೋನ್ ಹಚ್ಚಿದಳು ಹಚ್ಚಿದಳು ಕೂಡ ಹಚ್ಚದ ಯಾರಿಗ ಫೋನ್ ಯಾರಿಗೆ ಅಂತ ಹಚ್ಚದ್ರ ಯಾರಿಗಿರಿ ಮಗಳಿಗೆ ಮತ್ತ ಹಳಿಯಾಗ ಫೋನ್ ಹಚ್ಚಿದಳು ಹೌದು ಫೋನ್ ಹಚ್ಚಿಳ ಏನಂತವ ಆತನ ಜಾತ್ರೆ ಐತಿ ಐತಿ ನೀವು ಗಂಡ ಹೆಣ್ತಿ ಬರ್ಬೇಕಂತ ಹೇಳಿ ಫೋನ್ ಹಚ್ಚದಳು ಯಾಕಂದ್ರು ಮಗಳು ಮಗಳು ಯಾಕಂದ್ರು ಆ ಮೊದಲನೇ ಬಸ್ಸಿಗೆ ಮಗಳು ಮತ್ತು ಹಳೆ ಬಂದ್ರು ಎಂಟ್ರ ಬಸ್ಸಿಗೆ ಎಂಟ್ರ ಬಸ್ಸಿಗೆ ಎಂಟ್ರ ಬಸ್ಸಿಗೆ ಮಗಳು ಮತ್ತು ಅಳೆಯ ಬಂದ್ರು ಹೆಂಗ ಬಂದ್ರು ಅಂತ ಕೇಳಿದ್ರಿ ಆ ಮಗಳ ಕೈಯಾಗ ಒಂದು ಸ್ಕ್ರೀನ್ ಟಚ್ ಮೊಬೈಲ್ ಇತ್ತು ಹೊಸ ಕೈಯಾಗ ಏ ಮಗಳ ಕೈಯಾಗ ಮಗಳ ಕೈಯಾಗ ಮಗಳ ಕೈಯಾಗ ಒಂದು ಸ್ಕ್ರೀನ್ ಒಂದು ಬ್ಯಾಗ್ ಇತ್ತು ಹೆಗಲಿಗೆ ಹೌದು ಹೆಗಲಿಗೆ ಹಳಿಯಾಣಿ ಮ್ಯಾಗ ಒಂದು ಬಾಸ್ಕೆಟ್ ಇತ್ತು ಎರಡು ಮಕ್ಕಳು ಹೆಗಲಿ ಮ್ಯಾಗ್ ಕೊತ್ತಿದ್ದ ವಜ್ಜಿ ಅಳೆಯನ್ನ ಮ್ಯಾಗ್ ಇತ್ತು ಮಗಳ ಕೈಯಾಗಿ ಏನು ವಜ್ಜಿ ಇದ್ದಿದ್ದಿಲ್ಲ ಅವಾಗ ತಾಯಿ ಕರೆದು ಹೇಳ್ತಾಳ ಹಾ ಇಲ್ಲಿ ನೋಡ್ಬಾರ ಇಲ್ಲಿ ಇಲ್ಲಿ ನೋಡ್ಬಾ ನನ್ನ ಮಗಳು ನನ್ನ ಹಳೆಯ ಹೊಂಟಾರ ಹ ಜಲ್ಮದ ಜೋಡಿ ಆಗ್ಯದ ಇವ್ರ ಜೋಡಿ ಜಲ್ಮದ ಜೋಡಿ ಜೋಡಿ ಅದಿ ನನ್ನ ಮಗಳಿಗೆ ಅಳೆಯ ಬಂಗಾರ ಇಟ್ಟಂಗಿಟ್ಟ ನನ್ನ ಅಳಿಯನ ಮನಸ್ಸು ಬಂಗಾರ ಗುಣ ಐತೆ ಅಂತೇಳಿ ಆ ತಾಯಿ ಅಂದಳು ಅಂದಳು ಎರಡನೇ ಎರಡು ಗಂಟೆಕ್ ಬಸ್ಸಿಗೆ ಮತ್ ಆ ಮಗ ಮತ್ತು ಸೊಸಿ ಬಂದ್ರು ಹೌದ ಅವನು ಸುಮ್ಮಕೊಂಡ್ರಿ ಅವನು ಏನ್ ಮಾಡಿದ ಕೇಳಿದ್ರಿ ಮಗನು ಹೆಂಡತಿ ಕೈಯಾಗ ಸ್ಕ್ರೀನ್ ಟಚ್ ಮೊಬೈಲ್ ಕೊಟ್ಟಿದ ಒಂದು ಬ್ಯಾಗ್ ಕೊಟ್ಟಿದ ಅಕ್ಕಿ ಬ್ಯಾಗ್ ಹೈಕೊಂಡು ಸ್ಕ್ರೀನ್ ಟಚ್ ಮೊಬೈಲ್ ನೋಡ್ಕೊತ ಹೊಂಟಿರು ಮ್ಯಾಗ ದೊಡ್ಡ ಬಾಸ್ಕೆಟ್ ಹೊತ್ಕೊಂಡು ಇವನು ಹೆಗಲ್ ಮ್ಯಾಗ ಎರಡು ಮಕ್ಕಳಿಗೆ ತಗೊಂಡ್ ಹೊಂಟಿದಿವನು ಹೌದು ಮಗ ಮಗ ಅವಾಗ ತಾಯಿ ಕರ್ದ ಕಲ್ಲವ ಹೇಳ್ತಾಳ ಏನಂತ ಇಲ್ಲಿ ನೋಡಬಾರ ನನ್ನ ಮಗ ಹೆಣತಿ ಕೈಯಾಗ ನಾಯಿ ಆಗ್ಯಾನ ಹೌದು ಮಗಳು ಹಳೆ ಬಂದಾಗ ಹಳೆಯ ಬಂಗಾರ ಗುಣದವನದು ಮಗ ಬಂದ ಕೂಡ ಹೆಡ್ತಿ ಕೈಯಾಗ ನಾಯಿ ಆಗಿ ನಾಯಿ ಆಗ್ಯ ತಾಯಿ ಬೆಲೆಕ ಇಂತ ಗುಣ ಇರ್ತಾವ ಇರ್ತಾವ ಹಂದಿ ಬೆಲೆಕ ಇಂತ ಗುಣ ಇರುವುದಿಲ್ಲ ಅಂತಕ್ಕಂಥದ್ದು ವಾದ ನಮ್ಮದೈತಿ ಐತಿ ಇದು ಸಿದ್ಧಟಗಿ ಒಳಗ ವಿಷಯ ಒಂದು ಲೌಕಿಕ ಒಳಗ ಲೌಕಿಕ ಅದ್ರೊಳಗೆ ಏನಂತ ಕೇಳಿದ್ರ ಹ ಗಂಡ ಹೆಂಡತಿ ಇಬ್ರು ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು ಇಬ್ಬರೇ ಇಬ್ರು ಹುಟ್ಟಿ ಬಂದ ಹಾ ತಾಯಿ ತಂದಿ ಇಬ್ರು ತೀರ್ಕೊಂಡ್ರು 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 ದೊಡ್ಡ ಹುಡುಗ ಹತ್ತು ವರ್ಷ ವಯಸ್ಸಿತ್ತು ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು ಇತ್ತು ಆ ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರುಗಾಳಕ ತಾಯಿ ಯಾರು ಕರ್ದ ಒಂದ್ ಚೆರಿಗೆ ನೀರು ಕುಡ್ಲಿಲ್ಲ ಪರದೇಶ ಮಕ್ಕಳಿಗೆ ಹೌದ ಹೌದ್ ಮಕ್ಕಳು ಪರದೇಶ ಇದ್ದು ಯಾರು ಯಾರ ನೀರ್ ಬಡತನ ಪರಿಸ್ಥಿತಿ ಇತ್ತು ಊಟದ ಕೊರತೆ ಬರ್ಲಕತ್ತು ಮಕ್ಕಳಿಗೆ ಹೌದಿತ್ತು ಹೌದು ಆ ಊಟ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲ ಮಾಡಕತ್ತ ಮಾಡ್ಲಕ್ಕ ಏನ್ ಮಾಡಕತ್ತ ಮಂದಿ ಹೊಲ ಮಂದಿ ಹೊಲ ಮಾಡ್ತಿದ್ದ ತಮ್ಮ ಹಳ್ಳಿಲಿ ಹಾಲು ಹಾಕಿ ಜಾಕ್ ಮಾಡ್ತಿದ್ದ ಮಾಡ್ತಿದ್ದ ತಮ್ಮ ಸಣ್ಣದಿತ್ತು ಹಾ ಹಾಲು ಕುಡಿತು ಹಳ್ಳಿಲಿ ಹಾಲು ಹಾಕಿ ತಮ್ಮಗ ಜಾತಿ ಮಾಡ್ತಿದ್ದ ತಮ್ಮ ಆರು ವರ್ಷದ ಒಂದ್ ದಿವಸ ಬೇಸಿಗೆ ದಿವಸದಾಗ ಹೊರದಾಗಳ್ಯಾ ಹುಡಿದ ಗಳ್ಯದ ಬೆನ್ನ ತಮ್ಮ ಬಿಸಲಾಗ ತಿರ್ಗೇಳ ಹಿಂದಿಂದ ಆ ಬಿಸಲಾಗ ತಿರ್ಗೇಳದ್ ನೋಡಿ ಅಣ್ಣತ್ತ ಏನಂತ್ರಿ ನನ್ನ ತಮ್ಮ ನನ್ನಂಗ ಹೈರಾಣ ಆಗದು ಬೇಡ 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 ಇವನಿಗೆ ನೆಲ್ಲ ಇಡ್ಬೇಕಂತ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ ಹಚ್ಚದ ತಮ್ಮ ಸಾಲಿ ಕಲಿತಿದ್ದ ಅಣ್ಣ ಮಂದಿ ಹೊಲ ಮಾಡ್ತಿದ್ದ ಮಂದಿ ಹೊಲ ಮಾಡ್ಕೊತೆ ಮಾಡ್ಕೊತೆ ಹದಿನೈದು ಎಕರೆ ಹೊಲ ಗಳಸದ ಯಾರು ಅಣ್ಣ ಅಣ್ಣ ಹದಿನೈದು ಎಕರೆ ಹೊಲ ಗಳಸದ ತಮ್ಮಗ್ ರೊಕ್ಕ ತುಂಬುತ್ತಿದ್ದ ದೊಡ್ಡ ದೊಡ್ಡ ಸಾಲಿ ಕಲಿಸ್ತಿದ್ದ ಕಲಿಸ್ತಿದ್ದ ಊರನ್ ಹಿರಿಯರಲ್ಲ ಕತ್ರು ಏನಂತ್ರಿ ತಾಯಿ ತಂದಿ ಇರ್ಲಾರ್ದ ಪ್ರದೇಶ ಮಗ ದೊಡ್ಡ ಆಗ್ಯಾನ ದೊಡ್ಡವ ಆಗ್ಯಾನ ಪ್ರಾಯಕ್ ಬಂದಾನ ಹಲೋ ಇವನಿಗೊಂದು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಅಣ್ಣಗ ಒಂದು ಹೆಣತ್ ತೆಗೆದು ಅಣ್ಣಗೊಂದು ಲಗ್ನ ಮಾಡಿದ್ರು ಮಾಡಿದ್ರು ಅಣ್ಣನ ಹೆಣತ್ ನೆಲಿಕ್ ಮನೆಗೆ ಬಂದ್ರು ದೇವ್ರ ಮಕ್ಕಳು ಕೊಟ್ಟ ಇದಾರ ಮಕ್ಕಳು ಹೊಟ್ಟುದು ಹೊಟ್ಟುದು ತಮ್ಮ ತಮ್ಮನ ಸಾಲಿ ಅರ್ಜಿ ಹಾಕಿದ ಅಪ್ಲಿಕೇಶನ್ ಹಾಕಿದ ನೌಕರಿ ಆಗಿತ್ತು ಒಂದೇ ವಿಷಯದೊಳಗ ತಮ್ಮ ಕಡಿಮೆ ಬಿತ್ತಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು ಲಂಚ ಕೇಳದ ಕೂಡ ತಮ್ಮ ವಿಚಾರ ಮಾಡ್ತಾನ ಏನತ್ರಿ ನನ್ನ ಅಣ್ಣ ಮೊದಲೇ ಬಿಸಿಲಾಗ ದುಡದ್ ಹೈರಾಣ ಆಗ್ತಾನ ಆಗ್ತಾನ ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಿದ್ರೆ ನಮ್ಮ ಅಣ್ಣ ಇಲ್ಲೂ ಎಷ್ಟು ಹೈರಾಣಕ್ಕೆ ಬಿಳ್ತಾನ ನಾನೇ ಕೂತು ನಮ್ಮ ಅಣ್ಣಗ್ ಹೈರಾಣಕ್ ಹಾಕದಂಗ ಆಗ್ತದ ಆ ಅಲ್ಲಿರ್ತಕ್ಕಂತ ಅಧಿಕಾರಿ ಹೇಳ್ತಾನ ಏನತ್ರಿ ನೋಡ್ರಿ ಒಮ್ಮೆ ಇಷ್ಟು ರೊಕ್ಕ ಕೇಳಿದ್ರ ಎಲ್ಲಿ ಕೂಡ ಎಲ್ಲಿ ಕೂಡ ಒಮ್ಮೆ ನನಗ್ ಸ್ವಲ್ಪ ದಿವ್ಸ ಟೈಮ್ ಕೊಡ್ರಿ ನಾವ್ ಊರಿಗೆ ಹೋಗಿ ರೊಕ್ಕ ತಗೊಂಡು ಬರ್ತೀನಿ ಅಂತ ಹೇಳ್ದ ಹೌದ್ ಹೌದು ಅವ್ರು ಯಾಕಾಗಲ್ಲ ಅಂದ್ರ ಅಧಿಕಾರಿಗಳು ಹೌದ್ ಹೌದು ರೊಕ್ಕ ತಗೊಂಡ್ ಬಾ ತುಂಬದ ಬೆಳಕಿನ ನೌಕರಿ ತಗೋತೀವಿ ಅಂದ್ರೆ ಆಗದಂದು ಊರಿಗೆ ಬಂದ ಊರಿಗೆ ಬಂದ ಅಣ್ಣನ ಮುಂದೆ ಬಾಯಿ ಬಿಚ್ಚ ಬಾಯಾಗಿನ ಮಾತು ಬರಲ್ಲ ಪ್ರೇಮ್ ಇತ್ತು ಪ್ರೀತಿ ಇತ್ತು ಹೌದು ಅಣ್ಣಗೆ ಹೆಂಗ ಹೈರಾಣಕ್ ಹಾಕಲಿ ಅಂತಕ್ಕಂತದ ಮನೋಭಾವ ಇತ್ತು ಇತ್ತು ಆ ಮನೋಭಾವದಿಂದ ತಮ್ಮ ಅಣ್ಣನ ಮುಂದೆ ಹೇಳ ಮನ್ಯಾಗ ಕುಂದ್ರ ಚಿಂತಿ ಕಾಳಕತ್ತು ಹಿಂಗೆ ನಾನು ಎಷ್ಟು ದಿವ್ಸ ಕೂತು ನನ್ನ ಅಣ್ಣನ ರಿಣದಾಗ ಊಟ ಮಾಡ್ಲಿ ಹೌದು The ನಮ್ಮ ಅಣ್ಣನ ಕೈ ಕಾಯಿ ನನ್ ಕೆಲಸ ಅಂತ ತಿಳ್ಕೊಂಡು ಹೊನಕ್ ಹೋಗಿ ಬಿಸಿಲಾಗ ತಮ್ಮ ಕೆಲಸ ಹಾ ಆ ಬಿಸಿಲಾಗ ತಮ್ಮ ಕೆಲಸ ನೋಡಿ ಅಣ್ಣ ತಾನ ಏನಂತ್ರಿ ತಮ್ಮ ನಿನಗ ಹಿಂಗ ಕೆಲಸ ಮಾಡಲಕ್ಕಿ ಹೌದು ನೌಕರಿ ಮಾಡ್ಕೋಬೇಕು ಹೌದು ಹೌದು ಅಂದಾಗ ನನ್ನ ತಾಯಿ ತಂದಿ ಆತ್ಮಕ್ ಶಾಂತಿ ಸಿಗ್ತದ ನನಗ ಖುಷಿ ಆಗ್ತದ ತಮ್ಮ ಅಂದ ಅಂದ್ ಕೂಡ ತಮ್ಮ ಹೇಳ್ತಾನ ಏನಂತ ಅಣ್ಣ ಹ ನೀ ಖುಷಿ ಪಡೋ ಟೈಮ್ ಬಂದ ನೋಕರಿ ಆಗ್ಯದ ಎಷ್ಟು ರೊಕ್ಕ ತುಂಬುದ್ರಾಯ್ತು ನಾ ನೌಕರಿ ಇದೇ ವಿಷಯ ನಿನ್ನ ಹೇಳಾರ ಇಟ್ಕೊಂಡು ಅಂದ್ ಅಣ್ಣ ಅವಾಗ ಅಣ್ಣ ತಾನ ಏನತ್ರಿ ತಮ್ಮ ತಾಯಿ ತಂದಿ ಆಸ್ತಿ ಅಂತೂ ಏನು ಇಲ್ಲ ಏನು ಇಲ್ಲ ನನ್ನ ಕೈ ಮ್ಯಾಗ ಹದಿನೈದು ಎಕರೆ ಹೊಲ ಗಳಿಸಿ ಒಂದ್ ಮನಿ ಗಳಿಸಿ ನೌಕರಿ ಸಲುವಾಗಿ ನಾನು ಹೊಲಾನೆ ಹೋಲಿ ಮನಿನೇ ಹೋಲಿ ಕರೆ ಹ ನೀ ಹೈರಾಣ ಬೇಡ ನೀ ಕೆಲಸ ಮಾಡೋದು ಬೇಡ ಬ್ಯಾಂಕಿಗೆ ಹೊಲ ಮಾಡ್ಕೇಸ ಮಾಡಿ ರೊಕ್ಕ ತಗೊಂಡ್ ತಿಳ್ಕೊಂಡು ಹದಿನೈದು ಎಕರೆ ಹೊಲ ಬ್ಯಾಂಕಿಗೆ ಮಾಡ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದಾಗ ಕಡಿಮೆ ಬಿದ್ದು ಕಡಿಮೆ ಬಿತ್ತು ಹುರಾನ್ ಹಿರಿಯರ ಕೈಕಾಲ್ ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗೆ ನೌಕರಿ ಮಾಡಿಸದ ಹಾ ಸುರ್ವಿಗೆ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ಯಾರಿಗೆ ತಮ್ಮಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ಹುರಾನ್ ಅವ್ರ ಪುತ್ರ ಅವ್ರ ಬಗ್ಗೆನೆ ಮಾತಾಡ್ತಿದ್ರು ಮಿತ್ರ ಅವ್ರ ಬಗ್ಗೆನೆ ಮಾತಾಡ್ತಿದ್ರು ಹೌದು ಒಂದ್ ದಿವಸ ಹಣ್ಣಿದ್ದ ಹೊಲಕ್ ಹೊಂಟಿದ ಊರನ ಹಿರಿಯರ ಕರ್ದ ಕೇಳ್ತಾರ ಏನಂತ್ರಿ ಎಲ್ಲೋ ಹುಡುಗ ನಿಮ್ಮಂಗ ನಮ್ ಊರಾಗ ಯಾರು ಸಂಸಾರ ಮಾಡ್ಲಿಲ್ಲ ತಾಯಿ ತಂದಿ ಇರ್ಲಾರ್ದ ಮಗ ದುಡ್ದು ಹದಿನೈದು ಎಕರೆ ಹೊಲ ಕಳಿಸದಿ ತಮ್ಮಗ್ ರೊಕ್ಕ ತುಂಬಿ ಸಾಲಿ ಕಲಸದಿ ನೌಕರಿ ಮಾಡಿಸದಿ ಮಾಡಿಸದಿ ನಿಮುಂದ ಯಾರು ನಮಗ ಬಾಳ ಹೆಮ್ಮೆ ಆಗ್ಲಕತ್ತ ನಿಮ್ದು ಲಗ್ನ ಆಗ್ಯದ ಮಕ್ಳು ಹುಟ್ಟ್ಯಾವ ನೀನು ತಮ್ಮಗೊಂದು ಒಂದ್ ಲಗ್ನ ಮಾಡಿಬಿಡು ನೀನು ಭಾರಿ ಉಳ್ದಂಗ ಆಗ್ತದಂದ್ರು ಹೌದ್ ಹೌದ್ ಹೌದು ಯಾಕಂದ್ರೆ ಹಿರಿಯರು ನೀವು ಹೇಳಿದ್ನು ಕರೆಕ್ಟ್ ಅದ ನಾವು ತಮ್ಮನ ದೊಡ್ಡವ ಆಗ್ಯಾನ ಆಗ್ಯಾನ ನನ್ನ ತಮ್ಮಗೊಂದು ಲಗ್ನ ಮಾಡ್ತೀನಿ ತಿಳ್ದುಕೊಂಡು ಒಂದು ಹೆಣ್ಣು ಕರೆದು ತಮ್ಮಗೆ ಲಗ್ನ ಮಾಡ್ದ ಹೌದು ತಮ್ಮನ ಹೆಂಡತಿ ನಳ್ಳಿಕ್ಕ ಮನಿಗೆ ಬಂದಳು ಮನಿಗೆ ಬಂದ್ಲು ತಮ್ಮನ ಹೆಂಡತಿ ನಳ್ಳಿಕ್ಕ ಮನಿಗೆ ಬಂದ್ಲು ಲಗ್ನ ಆಗಿನ ಒಂದು ತಿಂಗಳು ಆಗಿಲ್ಲ ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡ್ಯಾಲಕ್ಕತ್ತು ಹೌ ಏನ ಬ್ಯಾರೆ ರೀ ಏನ ಬ್ಯಾರೆ ಅಂತ ಕೇಳಿದ್ರ ಆ ಹ್ಞೂ ನಮ್ಮ ಬಾವರೆ ಹೊಲದೊಳಗ ದುಡಿತಾನ ಇನಕಮ್ ಏನೂ ಇಲ್ಲ ಏನೂ ಇಲ್ಲ ನನ್ ಗಂಟಗ್ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಅದ ಹೌದು ಹೌದು ಹೆಂಗಾರ ಮಾಡಿ ನನ್ನ ಗಂಟರ ತಗೊಂಡು ನಾ ಬ್ಯಾರ ಯಾವ್ದಂದ್ರ ನನ್ನ ರೊಟ್ಟಿ ತುಪ್ಪದಾಗಿ ಬಿಳುತ್ತ ತಮ್ಮನೆ ಹೇಳತ್ತಿ ಹೌದು ಆಸೆ ಮಾಡಿದ್ರು ಹೆಣ್ಮಗಳು ಆಸೆ ಮಾಡಿದ್ರು ಹ್ಮ್ ಆಸೆ ಮಾಡಿ ಗಂಡಕ್ ತರ್ ಹೇಳ್ತಾಳ ಏನಂತ ರೀ ಹ ನಿಮ್ಮ ಅಣ್ಣನ ಕಿರಿಕಿರಿ ನಿಮ್ ಮೈನಿಕ್ ಕಿರಿಕಿರಿ ಚುಕ್ಕೊಳಕ್ ಕಿರಿಕಿರಿ ಕಿರಿಕಿರಿ ನನಗ್ ತಿಂಗಳಾಗ ಸಾಕು ಸಾಕಾಗ್ಯದ್ರಿ ಹೌದು ನಿಮ್ಮ ಅಣ್ಣ ಬೇಕೇನು ನಾ ಬೇಕೇಳಿ ಕೇಳಿದಳು ತಮ್ಮನ ಹೇಳತ್ತಿ ಹೌದಪ್ಪ ಹೌದು ಪುತ್ರ ಹೆಂಡತಿ ತತ್ತಿದ ನಿತ್ರ ಹೆಂಡ ತತ್ತಿದ ಹೆಂಡತಿ ಶರಗಡಕೊಂಡಿ ತಗೆಳ್ತಿದಾ ಒಂದು ಮೂರು ತಿಂಗಳು ಹೆಂಡತಿ ಮಾತು ಕೇಳ್ತಾನ ಏನಂತ ಏ ವಿಚಾರ ಮಾಡಕ್ ಹೋಗಬೇಡ ಬಿಟ್ರ ವಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ ತಿನ್ ಕರೆ ನಿನಗೆ ಬಿಡಲ್ಲ ಅಂತ ಹೆಂಡತಿ ಹೌದಾ ಭಪ್ಪರೆ ಕಾಸಿ ವಿಚಾರ ಮಾಡಕ್ ಹೋದ ಬಿಟ್ಟು ನಾನು ಸ್ವಂತ ಅಣ್ಣಿಗೆ ಬಿಟ್ಟು ಬರ್ತೀನಿ ಹೆಂಡತಿಗೆ ಹೌದು ಹೌದು ಖುಷಿ ಆಯ್ತು ಆಯ್ತು ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡ ಹಾ ಬ್ಯಾರಿ ಮಾಡ್ಕೊಂಡು ಬರ್ತೀನಿ ತಿಳ್ಕೊಂಡು ಅಣ್ಣನ ಬಳಿಯ ಬಂದತ್ತಾನ ಏನಂತ ಅಣ್ಣ ಹ ಈ ಮನೆಯಾಗ ಮಾತ್ರ ಸಟ್ ನಡೆಯೋದಾಗಲ್ಲ ಹೌದು ಬ್ಯಾರಿ ಮಾಡಿದ ಕೊಡು ಬ್ಯಾರಿ ಮಾಡಿ ಕೊಡು ಬ್ಯಾರಿ ಮಾಡಿ ಈ ಊರಾಗಿರ್ತೀನಿ ಇಲ್ಲಪ್ಪ ಇಲ್ಲಕಂದ್ರೆ ಊರ್ ಬಿಟ್ಟು ಹೋಗ್ತೀನಿ ಅಣ್ಣ ಅಂದ ಹೌದ್ ಹೌದು ಅವಾಗ ಅಣ್ಣ ಏನತ್ತಾ ತಮ್ಮ ಬಡತನ ಪರಿಸ್ಥಿತಿ ಒಳಗ ಬಂದೀವು ಹೌ ಈಗ ಒಂದ್ ರೊಟ್ಟಿ ದೇವರು ಪಟ್ಟಾನ ತೊಡಿ ಮರಿ ಮಾಡಿ ಊಟ ತಮ್ಮ ಲಗ್ನ ಆಗಿ ವರ್ಷ ಎರಡು ವರ್ಷ ಆಗಿಲ್ಲ ತಿಳದಾಗೆ ಬ್ಯಾರಿ ಆದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ ಹೌದು ಮನಿ ಮರ್ಯಾದೆ ಹಾಳು ಮಾಡ್ಬೇಡ ಹಾ ಬ್ಯಾರಿ ಆಗ್ಬೇಡ ಅಂದ ಅಂದ ಅವಾಗ ತಮ್ಮ ಏನಂತ ಅಣ್ಣ ಈ ಮನೆಯಾಗ ಮಾತ್ರ ನೀ ಏನೇ ಹೇಳಿದ್ರು ಸಟ್ ನಡದಾಗಲ್ಲ ನಡದಾಗುದಿಲ್ಲ ನನಗ್ ಬ್ಯಾರಿ ಮಾಡಿ ಕೊಡು ಅಣ್ಣ ಬ್ಯಾರಿ ಮಾಡಿ ಕೊಡು ಅಣ್ಣ ಅಂದ ಕಾಲಕ್ ಅವಾಗ ಅಣ್ಣ ತಾನ ನನ್ನ ಕೈಲಿ ಅಂತ ಬ್ಯಾರಿ ಮಾಡಿ ಕೊಡೋದಾಗೋದಿಲ್ಲ ಹ ನಿನ್ನ ಪಾಲು ನೀ ತಗೋಪಾ ಅಂತ ಹೇಳ್ದ ಹೌದು ನಾಲ್ಕು ಮಂದಿ ಹಿರಿಯರಿಗೆ ನೆರೆಸಿ ತಮ್ಮ ತಮ್ಮ ಏಳು ಎಕರೆ ಹೊಲ ತಗೊಂಡ್ ಹಣ್ಣು ಗಳಿಸಿದ್ ತಗೊಂಡ ಒಂದು ಮನೀಗ್ ತಗೊಂಡ ಮನಿಗ್ ತಗೊಂಡ್ ಅಣ್ಣಿದ್ದ ಒಂದು ಸಣ್ಣ ತಪ್ಪ ಮಾಡ್ದ ಏನ್ರೀಪ್ಪ ಸಣ್ಣ ತಪ್ಪ ಏನ್ ತಪ್ಪು ಮಾಡ್ದ ಕೇಳಿದ್ರ ಹ ಬ್ಯಾಂಕಿನ ಸಾಲ ಊರನವ್ರ ಸಾಲ ಯಾರ ಮುಂದನು ಹೇಳಿರ್ತಾನ ಕೊಳ್ಳಿ ಹಾಕೊಂಡ ಅಣ್ಣ ಇದ್ದಾವ ಅದೇ ರೋಣಿ ಮರದ ಮಳೆ ಆಗಿತ್ತು ಆಗಿತ್ತು ಅದಕ್ಕ ಬಂದ ಭೂಮಿ ಇದ್ದಾಗ ನಮಸ್ಕಾರ ಮಾಡತ್ತಾನ ಹಾ ಯವಾ ಹಾ ತಮ್ಮರೇ ಕೈಬಿಟ್ಟ್ ಹೋದ ಹೋದ ನಿನಗ ನಮ್ಮ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಕ ಹಾಯ್ಕೊಂಡೆ ತಾಯಿ ತಾಯಿ ಇದ್ರಿಂದ ಪಾರ ಮಾಡುತ್ತ್ರಿ ನಮಸ್ಕಾರ ಮಾಡಿ ಬೀಜ ಬಿತ್ತದ ಬೀಜ ನಾಡ್ತು ಹೌ ಹೌದು ಮುಂದ ಬರ್ತಕ್ಕಂತ ಮಳೆ ಚಂದ ಬರ್ಲಿಲ್ಲಾ ಬೆಳಿಯೆಲ್ಲಾ ನಡಬರಕೆ ಒಣಗಿ ಹೋದು ಒಣಗಿ ಹೋದು ಒಂದ ಕಾಳು ಸಹಿತ ಅಂಗನ ಕೈಯಾಗ ಬರಲಿಲ್ಲ ಹೌದು ಒಂದು ಕಾಳುನು ಅಣ್ಣ ಕೈಯಾಗ ಬರ್ಲಿಲ್ಲ ಹ ಒಂದು ವರ್ಷ ಆಯ್ತು ಹೌದು ಬ್ಯಾಂಕಿನ ಸಾಲಗಾರರು ಹೊಲಕ್ ಬರ್ಲಕತ್ರು ಊರನ ಸಾಲಗಾರರು ಬಂದು ಮನೆ ಮುಂದೆ ಕುಂದ್ರಕತ್ರು ಅಣ್ಣ ಸಾಲಕ್ ಹಂಜಿ ಹೊಲಾನ ಬಿಟ್ಟು ಮನಿನ ಬಿಟ್ಟು ಹೆಂಡ್ರ ಮಕ್ಳಿಗೆ ಬಿಟ್ಟು ಊರು ಹುಚ್ಚಾಗಿ ಹುಚ್ಚಾಗಿ ಹೌದು ಹುಚ್ಚಾಗಿ ತಿಳ್ಕತ್ತ ಅಣ್ಣ ಚೀ ಅನ್ಸರ್ ಕತ್ತು ಹೌದು ಹಿಂಗೆ ನಾನು ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರುಗಾ ಹೇಳಿ ಹ ನಾವ್ ಒಂದ್ ಇದ್ದಿದ್ದ ಸಾಲಗಾರರಿಗೆ ಗೊತ್ತಾಗ್ತದ ಸಾಲಗಾರರಿಗೆ ಗೊತ್ತಾಯ್ತು ಅಂದ್ರೆ ಹಿಡಿದು ಕಟ್ಟತಾರ ಹಿಡಿದ ಮನಿ ಮರ್ಯಾದೆ ಹಾಳಾಗ್ತದ ಹಾಳಾಗ್ತದ ನನ್ನ ಮನಿ ಮರ್ಯಾದೆ ಹಾಳಾಗುತ್ತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ ಹೌದು ಪ್ರಪಂಚ ಗೆದ್ದು ಅಂದ್ರೆ ಸಹ ಸೈಬೇಕಂದ ಹ ಅಣ್ಣ ಸೈಬೇಕಂದ ಹೌದೌದು ಹೌದು ಬೇಕು ನನ್ನ ಊರಾಗ ಸಹಿಬೇಕು ನನ್ನ ಮನೆಗೆ ತೆಲ್ಲಿ ಕೊಟ್ಟು ಅಂತ ತಿಳಿದುಕೊಂಡು ತನ್ನ ಊರಿಗೆ ಬಂದ ನ್ಯಾಯ ಮಾಡ್ಲಕ್ ಹೌದು ಎಲ್ಲಾನು ಅನ್ಕೊಳ್ಳಿ ತಮ್ಮಗ ಹೋಗಿ ಅಣ್ಣ ಕೈ ಒಡ್ತಾನ ಏನಂತ ತಮ್ಮ ಈ ವರ್ಷ ಮಳೆ ಚಂದ ಆಗ್ಲಿಲ್ಲ ಬೆಳಿಗ್ಗೆ ಕೈಗೆ ಬರ್ಲಿಲ್ಲ ಬರ್ಲಿಲ್ಲ ಹೋದ್ ವರ್ಷ ಸ್ವಲ್ಪ ಜಾಳ ಕಾಳು ಉಳ್ದಾವ ಜೋಳ ಕಾಳಿಗೆ ಇಳಿ ಹತ್ತಿ ಎಣ್ಣಿ ಒಯ್ಬೇಕತ್ತೀನಿ ರೊಕ್ಕ ಇಲ್ಲ ರೊಕ್ಕ ಕೊಡುವ ತಮ್ಮ ತಿಳಿ ಹಿಂಗ ಬೇಡ್ಕೊಲಕ್ ಅಣ್ಣಿದ್ದ ಹೌದು ತಮ್ಮನ ಸಂಘಟನೆ ನಾಲ್ಕು ಮಂದಿ ಕುತ್ತಿದ್ರು ಕುತ್ತಿದ್ರು ತಮ್ಮಗ್ ದುಃಖ ಆಗಲಕತ್ತು ಮೈಯ್ಯನ ಬಟ್ಟಿ ಹರಿದಿದ್ದು ಮೈಯ್ಯನ ಬಟ್ಟಿ ಹೊಲಸ ನನ್ನ ಅಣ್ಣ ನನ್ನ ಪರಿಸ್ಥಿತಿ ತಪ್ಪಿ ಹೋಗ್ಯದಲ್ಲ ತಿಳ್ಕೊಂಡು ಹಾ ಅಣ್ಣಗತ್ತಾನ ಏನಂತ ಅಣ್ಣ ಹಾ ನೀ ದೊಡ್ಡವ ಅದೇವ ನೀ ದೊಡ್ಡ ಅವನ ಒಂದು ಬಿಟ್ಟು ಸಣ್ಣವನ ಮುಂದೆ ಕೈ ಹೊಡತಿ ಹಾ ಅಣ್ಣಾ ನಿನಗ ರೊಕ್ಕ ಕೊಡಲಾ ಹುಳುವಯಿಲ್ಲ ನಿನಗ ರೊಕ್ಕ ಯಾಕ್ ಕೊಡಲ್ಲ ಅಂತ ಕೇಳಿದ್ರ ಯಾಕ್ರೆ ಅಣ್ಣಾ ನಿನಗ ರೊಕ್ಕ ಕೊಟ್ರ ಭಿಕ್ಷೆ ಕೊಟ್ಟಂಗ ಆಗತ್ತದ ರೊಕ್ಕ ಕೊಡಂಗಿಲ್ಲ ನಿನಗ ಹೆಗ್ಗಣಿ ಕೊಡ್ತೀನಿ ಅಂದ ತಾಂಬ ಹೌದು ಹಾ ನಿನಗ ರೊಕ್ಕ ಕೊಟ್ರ ಭಿಕ್ಷೆ ಕೊಟ್ಟಂಗ ಆಗ್ತದೋ ಹೌದು ನಿನಗ ರೊಕ್ಕ ಕೊಡಂಗಿಲ್ಲ ಹೆಗ್ಗಣ್ಣ ಎಣ್ಣಿನ ಕೊಡ್ತೀನಿ ಅಂತ ತಿಳಿದುಕೊಂಡು ಅಂಗಡಿಗೆ ಹೋಗಿ ಓಡ್ಕೋತ ಓಡ್ಕೋತ ಹೋಗಿ ಹೆಗ್ಗಣ್ಣ ಎಣ್ಣಿ ತಂದ ಅಣ್ಣನ ಕೈಯ ಪಟ್ಟ ಅಣ್ಣ ಕುಲುಕುಲು ನಗಲ ಹೌದು ಅಣ್ಣ ಸೈತನ ತಮ್ಮ ಗೊತ್ತಿಲ್ಲ ಗೊತ್ತಿಲ್ಲ ಅಣ್ಣ ಸೈತನ ತಮ್ಮ ಗೊತ್ತಿಲ್ಲ ಹಾ ಪುಲುಕುಲ್ಲ ಅಣ್ಣ ನಗಲ ಅಣ್ಣ ನಗಲ ಕತ್ತ ತಿಳಿದುಕೊಂಡು ತಮ್ಮನ ನಗಲ ಅದೇ ಖುಷಿ ಒಳಗ ಅಣ್ಣ ಮನಿಗೆ ಬಂದ ಹೌದು ಮನಿಗೆ ಬರತ್ತನ ಹೆಂಡತಿ ಅನ್ನ ಕೊಲಿ ಮ್ಯಾಗಿಟ್ಟಿದ್ಳು ಹೌದು ಅಣ್ಣ ಕುದಿಲಿಕ್ಕೆ ಕತ್ತಿತ್ತು ಒಳಗ ಹಣ್ಣು ಒಂದ್ ಮಾತು ಹೇಳ್ತಾನ ಏನತ್ರಿ ಇವತ್ತು ಊಟ ಭಾರಿ ಆಗ್ತದ್ರು ಅಂದ ಹೌದ್ ಹೌದು ಊಟ ಭಾರಿ ಆಗ್ತದ್ರು ಅಂದ ಕುಳ್ಳಿನ ಹೆಂಡತಿ ಗೊತ್ತಾಯ್ತು ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬಿಳಕತ್ತು ಹೌದು ತಾಯಿ ತೊಡಿ ಮೇಲೆ ಮಕ್ಕಳು ಮರಕೊಂಡಿದ್ದು ಮಕ್ಕಳು ತಾಯಿ ಕೇಳ್ತಾವ ಏನಂತ ಈ ಅನ್ನ ಯಾವಾಗ ಕುದಿತದ ಯಾವಾಗ ನಮಗ ತುತ್ ಮಾಡಿ ಉಣಿಸ್ತೇ ತಾಯಿ ಅಲ್ಲಕತ್ತು ಕತ್ತು ಮಕ್ಕಳು ಹೌದು ಹಸ್ತೀವ್ರಿ ಮಕ್ಕಳು ಇಸುದ್ ಗೊತ್ತಿಲ್ಲ ಮಕ್ಕಳಿಗೆ ಅನ್ನ ಯಾವಾಗ ಕುದಿತ್ತಲ್ಲ ಯಾವಾಗ ನಮಗ ತುತ್ ಮಾಡಿ ಅಂದ ಅಂದ್ಕೂಲೇನೆ ಆ ಮಕ್ಕಳು ಮಾಡಿ ಕೇಳಿ ತಾಯಿ ಕಣ್ಣಾಗಿ ನೀರು ಶರದ ಎಲ್ಲಾ ತೊಯ್ಲಿಕ್ ಹೌದಪ್ಪ ಹೌದು ಯಾಕೆ ತೊಯ್ಲಿಕ್ಕದ ಕೇಳಿದ್ರ ಯಾಕ್ರಿ ನಮ್ ಮಕ್ಕಳನ್ನು ಇಸುದನ್ನ ಊಟ ಮಾಡ್ಬೇಕಲ್ಲ ಹೌದು ಭಗವಂತ ಇರ್ತಾ ಯಾಳೆ ಯಾವತ್ತ ಳು ಕಣ್ಣಾಗಿ ನೀರು ಸೆರಗುತ್ತ ನೆಲ ತೊಯ್ಲಿಕ್ಕೂ ಅನ್ನ ಕುದೀತು ತಾನು ಕುದಿರ್ತಕ್ಕಿರ್ತಕ್ಕೂ ಬಡಿಸಿಕೊಂಡ್ಳು ಗಂಡವನ್ನು ಹಾ ಮಕ್ಕಳಿಗೆ ಬಡಿಸಬೇಕ ತಾಯಿ ಕೈ ನಡಗ ಚಾಲ ಮಾಡುದು ಪಾಪ ಹೆತ್ತು ಕರಳ ನೀಡ್ಲಿ ಈ ಇಸದನ್ನ ಊಟ ಮಾಡಿದ್ರೆ ನನ್ನ ಮಕ್ಕಳು ಹಾ ನಾ ಹ್ಯಾಂಗ ನೀಡ್ಲಿ ಎಂತ ಪಾಪದಾಗ ಹಾಕದಿ ಅಂತೇಳಿ ದುಃಖ ಮಾಡಲಿಕ್ಕಳು ತಾಯಿ ಅವಾಗ ಗಂಡ ಹೇಳ್ತಾನ ಏನಂತ ಸತಿ ಗಟ್ಟಿ ಧೈರ್ಯ ಮಾಡುದು ಮಾಡು ನಾವೇ ಹೋದ ಮೇಲೆ ನಮ್ ಮಕ್ಳಿಗೆ ಯಾರು ಆಶ್ರಯದೊಳಗಿರ್ಬೇಕ ನಮ್ ಮಕ್ಳು ಯಾರಿಗೆ ಬಾರ ಆಗುದ್ ಬೇಡ ಬೇಡ ನಮ್ಮ ಮಕ್ಳು ಯಾರಿಗೆ ವಜ್ಜೆ ಆಗೋದು ಬೇಡ ನಮ್ಮ ಮಕ್ಕಳಿಗೆ ನಮ್ಮ ಸಂಗಟ ಕರ್ಕೊಂಡು ಹೋಗನ ತಿಳ್ಕೊಂಡು ಇವನು ಹೆಣತಿ ತಕ್ಕಿಗ್ ಬಿದ್ದಳ್ಳಕತ್ತ ಹೌದು ಹೌದು ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿ ಇಸದನ್ನ ಮಕ್ಕಳಿಗೆ ನೀಡದ್ಳು ಹಸಿರ್ತಕ್ಕಂಥ ಮಕ್ಕಳು ಊಟ ಮಾಡ್ಲಕತ್ತು ಹೌದು ಹೌದು ಊಟ ಮಾಡ್ಲಕ್ಕೂ ಇಸ ಏರ್ಲಕತ್ತು ಕಿಡಿ ಮರಿಯಾಗಿ ಒದ್ದೇಳತ್ತು ಮಕ್ಕಳಿಗೆ ನೆಲ ಸಾಲಲ್ ಹೌದು ಹೌದು ಮಕ್ಕಳ ತ್ರಾಸ ಬಾಳ್ ನಡೀತು ಹೌದು ಮಕ್ಕಳ ತ್ರಾಸ ನಾವೆಲ್ಲ ನೋಡೋರು ತಿಳಿದೊಂಡು ಗಂಡ ಹೇಳ್ತಿ ಇವರು ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ಟರು ಮನಿ ತುಂಬಾ ಹೆಣ ಬಿದ್ದು ಹೆಣ ಬಿದ್ದು ಅದ್ರಾಗ ಒಂದ್ ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು ಇಸ ಏರದಾಗಿತ್ತು ಉಂಡಿತ್ತು ಸ್ವಲ್ಪ ಉಂಡಿತ್ತು ನಮ್ಮ ಅಪ್ಪ ನಮ್ಮ ನನ್ನ ಅರ್ತಂಬ್ರ ಸತ್ತಿರತಕ್ಕಂತ ವಿಷಯ ಮಗಲನ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳಿದ್ಕೊಂಡು ರಾತ್ರಿ ಬರೋದಾಗ ಕಾಕಾ ಕಾಕದ ಕೂಸ ಬಾಯಿಲ ರಗತ್ ಜಿಗಿಲಿ ಕತ್ತಾದ ಹೌದು ರಾತ್ರಿ ಬಾರದಾಗ ಕಾತ ಕಾತ ಕೂಸು ಬಾಯಿಲ ರಗತ್ ಜಿಗಿಲಿ ಕತ್ತದ ಕಾಕನ ಮನೆ ಶನಿ ಮಾಡ್ಕೊಳಕ್ ಕಾಕನ ಮನೆ ಬತ್ತು ಬತ್ತು ಕಾಕನ ಮನೆ ಬಾಕಲ ಬಿಡಬೇಕತ್ತದ ಕೂಸು ಕೂಸಿನ ಕೈಯಾಗ ತ್ರಾಣಿಲ್ಲ ಹೌದೌದು ಕೂಸುನು ವಸ್ತ್ರ ತೆಲಿ ಕೊಟ್ಟು ಪ್ರಾಣ ಬಿಡ್ತು ಹೌದ ಮುಂಜಾನೆ ಅದು ಕಾಕ ಬಾಕಲ ತಗದ ತಗದ ಬಾಕಲ ತಗದ ನೋಡತ್ತಾನ ಅಣ್ಣನ ಮಗ ವಸ್ತ್ರ ತೆಲಿ ಕೊಟ್ಟು ಮಲ್ಕೊಂಡ ತಿಳ್ಕೊಂಡ ಅಣ್ಣನ ವೈನಿಗೆ ಬೈತಾನ ಏನಂತ ನಮ್ಮ ಅಣ್ಣ ನಮ್ಮ ಮೈನಿ ಎಷ್ಟು ಹುಚ್ಚದಾರ ದೇವರು ಮಕ್ಕಳು ಕೊಡಂಗಿಲ್ಲ ಮಕ್ಕಳು ಕೊಟ್ಟಿಗೆ ಮಕ್ಕಳ ನೋಡಿ ನೋಡ ತಿಳಿದು ತನ್ನ ಮಂಚದ ಮೇಲೆ ಮಲಗಿಸಬೇಕು ಹೆಡಕ್ ಹೋಗಿತ್ತು ಹೌದು ಅಣ್ಣನ ಮಗ ಸತ್ತದ ಗೊತ್ತಾಯ್ತು ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತದ ನಮ್ಮ ಅಣ್ಣ ನಮ್ಮ ನನ್ನ ಬಗ್ಗೆ ಏನಾದ್ರೂ ತಪ್ಪು ತಿಳ್ಕೋಬಹುದು ಹೌದು ಮೊದಲು ನಮ್ಮ ಅಣ್ಣನ ನಮ್ಮ ಹೇಳಬೇಕ ತಿಳಿದ್ಕೊಂಡು ಅಣ್ಣ ಅಣ್ಣ ವೈಣಿ ವೈಣಿ ಅಂತೇಳಿ ಬಂದ್ ಮನೆಯಾಗ ಹಣಕ್ಕೆ ಹಾಕದ ಮನೆ ತುಂಬ ಹೆಣದ ರಾಶಿ ಬಿದ್ದಿದ್ ಹೌದು ಹೆಗ್ಗಣ್ಯಣ್ಣಿನ ಅಲ್ಲೇ ಬಿದ್ದಿತ್ತು ಕೂಶಿಗೆ ಅಲ್ಲೇ ಇಳಿಸದ ಇಳಿಸದ ಇಳಿಸಿ ಅಣ್ಣನ ಸನಿ ಬಂದತ್ತಾನ ಏನಂತ ಅಣ್ಣ ಎಂತ ಗಾತ್ ಮಾಡುದು ಹೌದು ಎಂತ ಕರ್ಮದಾಗ ಹಾಕುದು ಹೌದು ಅಣ್ಣ ಇದ್ಯಾ ಕೈ ಮುಟ್ಟ ಇಸೊಂಡು ಪ್ರಾಣ ಬಿಟ್ಟೆಲ್ಲ ನನ್ನ ಅಣ್ಣ ಅಣ್ಣನ ಮ್ಯಾಗ ಬಿದ್ದಾಳಕ್ಕಂತ ಹೌದಪ್ಪ ಹೌದು ಅಣ್ಣ ನೀ ಇರ್ಲಾರ್ದಿ ಭೂಮಿ ಮ್ಯಾಲ ಹೌದು ನಿನ್ನ ಮಕ್ಕಳು ಇರ್ಲಾರ್ದಿ ಭೂಮಿ ಮ್ಯಾಲ ಯಾಕಿರ್ಲಿ ಒಂದ್ ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು ಆ ಹೆಣ್ಣು ನನಗ ನಿನಗ ದೂರ ಮಾಡದ ಅಣ್ಣಾ ಅಣ್ಣಾ ಅಣ್ಣ ನನಗ ನಿನಗ ದೂರ ಮಾಡದ ಆ ಹೆಣ್ಣು ನನಗ ಬ್ಯಾಡ ಬ್ಯಾಡ ನಾನು ನಿನ್ನ ಸಂಗಟ ಸಾಯ್ತಿನೋ ಅಣ್ಣ ತಿಳ್ಕೊಂಡು ಅದೇ ಇಸದನ್ನ ಊಟ ಮಾಡಿ ತಮ್ಮನು ಪ್ರಾಣ ಬಿಟ್ಟ ಹೌದು ಯಾರದಿಂದ ಇದು ಯಾರದಿಂದ ಕೇಳಿದ್ರ ತಮ್ಮನ್ನ ಹೆಣತಿ ಮಾಡಿರ್ತಕ್ಕಂತ ಒಂದು ಕುತಂತ್ರದಿಂದ ಮನೀನ್ಯ ಸ್ಮಶಾನ ಆಯ್ತು ಆಯ್ತು ಖರಿ ಅಕ್ಕಿನೇ ಸ್ವಲ್ಪ ತಿಳ್ಕೊಂಡು ನಡೆದಿದ್ರು ಅಂದ್ರೆ ಮನಿ ಬಂಗಾರದಂಗ ಇರ್ತಿತ್ತು ಇರ್ತಿತ್ತು ಅದಕ್ಕ ಜಗತ್ತಿನೊಳಗ ಹೆಣ್ಣು ಈ ತರ ಕೆಲಸ ಮಾಡ್ತದೈತಿ ಹೌದು ಜಗತ್ತಿನೊಳಗ ಹಂಗ್ರಿ ಎಲ್ಲಾನು ಸಿಗತದ ಬೆನ್ನ ಭುಜ ಹೇಳ್ಯಾರ ಎಲ್ಲಾನು ಸಿಗ್ತದ ಬೆನ್ನ ಭುಜ ಸಿಗಲ್ಲ ಅಂತಕಂತದ ವಾದ ನಮದೈತಿ ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆ ಖಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳೆ ಹೋಗ್ತದ ಆ ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ಓಕೆ 行，拿着了，对 <noise>，开始。<noise> <noise>